ನೋಡಿ, ಮೊನ್ನೆ ನಾವು ತಗೊಂಡ ಸೀರೆ ಅವಸ್ಥೆ ನೋಡಿ. ನಾವೆಷ್ಟು ಬ್ಯುಸಿ ಇದ್ದೇವಂದರೆ, ತುಂಬ ಬ್ಯುಸಿ ಇದ್ದೆವು. ಆ ಟೈಮಲ್ಲಿ ಕೂಡ ಹೋಗಿ ನಾವು ಟೈಮ್ ಮಾಡ್ಕೊಂಡು ಹೋಗಿ ಸೀರೆ ತಂದದ್ದು. ಪುನಃ ಅಷ್ಟು ದೂರ ಹೋಗಬೇಕಾಯಿತು ನೋಡಿ. ಎಲ್ಲ ಅದು ಸ್ಟೋನ್ ಅಂತ ನಾವು ತಂದದ್ದು, ಅದನ್ನು ನೋಡುವಾಗ ಎಲ್ಲ ಜರಿ ಜರಿ ಎಲ್ಲ ಬಿದ್ದಿದೆ. ಅಂದರೆ ಹಿಟ್ಟಲ್ಲೇ ಅಷ್ಟು ಬಿದ್ದದ್ದು. ನಾನು ಸೋಫಾದಲ್ಲಿ ಇಟ್ಟಿದ್ದೆ, ಪ್ಯಾಕ್ ಮಾಡಬೇಕಲ್ಲ ಅಂತ ಸೋಫಾದಲ್ಲಿ ಇಟ್ಟಿದ್ದೆ. ಅಷ್ಟು ಜರಿ ಬಿದ್ದಿದೆ ಅಂದರೆ ಹಿಟ್ಟಲ್ಲಿ ಅದು ಫುಲ್ಲು ಉಡುವಾಗ ಉಂಟಲ್ಲ, ಉಡುವಾಗ ಈಗ ಸೀರೆ ಎಲ್ಲ ಓಪನ್ ಮಾಡಿ ಉಡುವಾಗ ಎಷ್ಟು ಬೀಳ್ತದೆ ಗೊತ್ತುಂಟಾ? ಫುಲ್ಲು ನೆಲಕ್ಕೆ ಆಗಿ, ನಮ್ಮ ಮೈಗೆ ನಮ್ಮ ಮೈಗೆಲ್ಲ ಆಗಿ, ಮತ್ತು ಬೆಡ್ಡಿಗೆ ಎಲ್ಲ ಕಡೆ ಹೋಗ್ತದೆ, ಅಷ್ಟು ಬೀಳ್ತದೆ ಅದು. ಎಲ್ಲ ಸೀರೆನೂ ಹಾಗೆ ಉಂಟು. ಅದಕ್ಕಾಗಿ ಈಗ ವಾಪಸ್ ಕೊಡುವಂತ ಇದ್ದೇವೆ. ಸೋಪೊಡು ಪೋಪುಜಿ ಪಸು ಪೋತುಂಡು. ಹ್ಞೂ ಸೋಪೊಡು ಪೋಪುಜಿ, ಪಸದೆ ಪೋತುಂಡು. ಇಂದು ನಾನು ಏನೆಟ್ಲ ಒಚ್ಚೊಡಾಪುಂಡು. ದುಮ್ಮೊಂಜಿ ಹಂಗೆ ತಂದೆತ.
ಬ್ರಷ್ ಬ್ರಷ್ ಲೆಕ್ಕ ಬ್ರಷ್.
ಹ್ಞೂ ದುಮ್ಮೊಂಜಿ ಗೆತೊತ್ತೆತ ಬೊಕೊಂಜಿ ಸೀರೆ ಉಂಡು ಎಂಡ ಅಂಚನೆ ಪತ್ತೆರೆಗೆ ಆಪುಜವು.
ಜರಿ ಮೇರಿತ ಬಾರಿ.
ಹ್ಞೂ ಅಂಚಿಡ್ಲ ಉಂಡು ಬ್ಯಾಗ್ ಪಾಡೊಮ್ಮೆ ಬೊಕ್ಕ ಗೆಪ್ಪುಲೆ. ಅತ್ತ ನೆಟ್ ಜರಿ ತೋಜುಂಡ ಎಂಟ ಉಂದು ಉಂದು ಕಲ್ಲುನ ಎನ್ನುದಿನ ಜರಿ ಗೊತ್ತಾಪುಜತೆ, ಕಲ್ಲುನೊಂದು ಗೆತೊನ್ನೆತೆ ತುಲಿ.
ಹ್ಮ್. ಹ್ಮ್.
ಸ್ಟೋನ್ ಮಾತ್ರ ತೋಜುನಿ ರೈಟ್, ಜರಿ ತೋಜುಜಿ.
ಹ್ಮ್.
ಮಸ್ತ್ ಶೋ ಗೊತ್ತು ಮಾತ್ರ ಸೀರೆ. ಹ್ಞೂ ನೋಡಿ, ಹಿಟ್ಟಲ್ಲೇ ಎಷ್ಟು ಉಂಟು ನೋಡಿ, ಸೋಫಾದಲ್ಲಿ ಇಷ್ಟು ಬಿದ್ದಿದೆ, ಹಿಟ್ಟಲ್ಲೇ ಇಷ್ಟು ಬಿದ್ದದ್ದು.
ಸಕ್ಕರೆ ಬುಡ್ದು ಲಕ್ಕೋಡು ಅದೇ.
ಹಾಗಾದರೆ ಮನೆ ಇಡೀ ಮನೆ ಆಗ್ತದೆ ಇಂಥ ಸೀರೆ ಎಲ್ಲ ತಗೊಂಡ್ರೆ.
ಹ್ಮ್.
ನೋಡಿ ಎಷ್ಟು ಬಿದ್ದಿದೆ ನೋಡಿ. ನೋಡಿದ್ರಲ್ವ ಸೀರೆ, ಅದನ್ನೀಗ ವಾಪಸ್ ಕೊಡಬೇಕು. ವಾಪಸ್ ಕೊಡಲಿಕ್ಕೆ ಹೋಗ್ತಿದ್ದೇವೆ. ಮತ್ತು ಅಲ್ಲಿ ಸಿಗ್ತದೆ ಏನು ಗೊತ್ತಿಲ್ಲ, ಅವರು ಹಣ ಅಂತೂ ವಾಪಸ್ ಕೊಡೋದಿಲ್ಲಲ್ಲ. ಏನಾಗ್ತದೆ ನೋಡುವ. ಅವರಿಗೆ ತೋರಿಸ್ತೇನೆ, ವೀಡಿಯೋ ಎಲ್ಲ ಮಾ ವೀಡಿಯೋ ಎಲ್ಲ ಮಾಡಿದ್ದೇನೆ, ತೋರಿಸ್ತೇನೆ ಅವರಿಗೆ. ಹಣ ವಾಪಸ್ ಕೊಟ್ಟರೆ ಒಳ್ಳೆಯದಿತ್ತು, ಹಣ ವಾಪಸ್ ಕೊಡೋದಿಲ್ಲ ಯಾರು. ನೋಡುವ ಏನಾಗ್ತದೆ ಅಂತ. ನಾನೆಲ್ಲ ರೆಡಿ ಆದೆ, ನೀರೆಲ್ಲ ಇಟ್ಕೊಂಡು, ನೀರು ಬೇಕಲ್ವ ಸೆಕೆಗೆ. ರೆಡಿ ಆದೆ, ಈಗ ಹೋಗಬೇಕು. ನೋಡುವ ಏನು ಹೇಳ್ತಾರೆ ನೋಡುವ ಶಾಪಿನವರು. ನನ್ನ ಹತ್ರ ಒಂದೆರಡು ಸೀರೆ ಉಂಟು ಅಂಥದ್ದು, ಒಳ್ಳೆ ಚೆಂದ ನೋಡಿ ತಗೊಂಡದ್ದು. ನನಗಾದರೆ ಪರವಾಗಿಲ್ಲ, ಅದು ಕೊಡುವವರಿಗೆ ಹಾಗೆಲ್ಲ ಆದರೆ ಅವರಿಗೆ ಬೇಜಾರಾಗ್ತದಲ್ವ, ಎಂಥ ಸೀರೆ ತಂದಿದ್ದಾರೆ ಅಂತ. ಅಂದರೆ ಅದು ಮನೆ ಒಳಗೆ ಫುಲ್ ಆಗ್ತದೆ ನಮ್ಮ ನಾವು ವೇರ್ ಮಾಡಿದಾಗ, ಮತ್ತು ಮಲಗುವಾಗ ಕಾಟಿಗೆ ಕೂಡ ಆಗ್ತದೆ, ಹಾಗೆಲ್ಲ ಆಗ್ತದೆ.
ಅದಕ್ಕಾಗಿ ಕೊಡುವವರು ಏನು ಹೇಳ್ತಾರೆ, ದುಬೈಯಿಂದ ಒಂದು ಸೀರೆ ತಂದಿದ್ದಾರೆ ಮಾರ್ರೆ, ಇಂಥ ಸೀರೆನಾ ಅಂತ ಹೇಳ್ತಾರಲ್ವ. ಎಂಥ ಸೀರೆ ತಂದಿದ್ದಾರೆ ದುಬೈಯಿಂದ, ಇಂಥ ಸೀರೆನಾ ಅಂತ ಹೇಳ್ತಾರೆ. ಅದಕ್ಕಾಗಿ ವಾಪಸ್ ಕೊಡಲಿಕ್ಕೆ ಎಲ್ಲ ಸೀರೆ ಹಾಗೆ ಉಂಟು. ನೋಡಬೇಕಿನ್ನು ಯಾವುದು ಸಿಗ್ತದೆ, ಟೈಮ್ ಎಷ್ಟು, ಏನು ಮಾಡೋದು ಗೊತ್ತಿಲ್ಲ. ಓಕೆ, ಮತ್ತೆ ಬಾಯ್. ಅಲ್ಲಿ ಹೋಗಿ ಏನು ಹೇಳ್ತಾರೆ ಅಂತ ನೋಡುವ. ಬಾಯ್. ಈಗ ಪೆಟ್ರೋಲ್ ಪಂಪಿಗೆ ಬಂದಿದ್ದೇವೆ ಪೆಟ್ರೋಲ್ ಹಾಕಿ ಹಾಕಲಿಕ್ಕೆ. ಪೆಟ್ರೋಲ್ ಹಾಕಿ ಮತ್ತೆ ಹೊರಡೋದು.
ಹೋಗಿಲ್ಲ ಹಂಗಂತಲ್ಲ, ಹೋಗಿಲ್ಲ ವಿಡಿಯೋ ಅಂತಲ್ಲೇರ.
ಇದು ನೋಡಿ ಅಂಡರ್ಗ್ರೌಂಡ್ ಮೆಟ್ರೋ ಸ್ಟೇಷನ್. ಇಲ್ಲಿಂದ ಕ್ರಾಸ್ ಮಾಡೋದು ನಾವು. ಮೇಲ್ಗಡೆ ಎಲ್ಲ ರೋಡೆಲ್ಲ ಉಂಟು, ರೋಡೆಲ್ಲ ರೋಡ್ ಉಂಟು ಮೇಲ್ಗಡೆ. ನಾವು ರೋಡ್ ಕ್ರಾಸ್ ಮಾಡೋದಾದರೆ ಇಲ್ಲಿ ಅಂಡರ್ಗ್ರೌಂಡಲ್ಲಿ ಬಂದು ಕ್ರಾಸ್ ಮಾಡಬೇಕು. ಇಲ್ಲಿ ಪರ್ಫ್ಯೂಮ್ಸ್ ಎಲ್ಲ ನಾವು ಇಲ್ಲೇ ತಗೊಳ್ಳೋದು ಹೆಚ್ಚಾಗಿ. ಇಲ್ಲಿ ಆಫರ್ಸ್ ಎಲ್ಲ ಇರ್ತದೆ. ನನ್ನ ಹಸ್ಬೆಂಡಿಗೆ ಎಷ್ಟು ಪರ್ಫ್ಯೂಮ್ ಇದ್ದರೂ ಸಾಕಾಗೋದಿಲ್ಲ, ಜಾಸ್ತಿ ಇಲ್ಲೇ ತಗೊಳ್ಳೋದು ಅವರು. ಭೂಮಿಯ ಒಳಗೆ ನೋಡಿ ಎಷ್ಟೆಲ್ಲ ಶಾಪ್ಸ್ ಎಲ್ಲ ಇದೆ ನೋಡಿ, ಗೊತ್ತೇ ಆಗೋದಿಲ್ಲ ಮೇಲ್ಗಡೆ ರೋಡೆಲ್ಲ ಉಂಟಂತ. ಇದು ಭೂಮಿಯ ಒಳಗೆ ಇದೆ ಅಂತ ಗೊತ್ತೇ ಆಗೋದಿಲ್ಲ. ಈ ಈಗ ಅದೇ ಬಟ್ಟೆ ಶಾಪಿಗೆ ಬಂದೆವು ನಾವು. ಎಕ್ಸ್ಚೇಂಜ್ ಮಾಡಿದ್ರು ಅವರು, ಏನು ಹೇಳಲಿಲ್ಲ. ಒಟ್ಟಿಗೆ ಮೂರು ಸಲ ಬಂದಾಗೆ ಆಯಿತು. ಮುಂಚೆ ಕೂಡ ಪರಿಚಯ ಇತ್ತು ಅವರದ್ದು, ನಮಗೆ ಪರಿಚಯ ಇತ್ತು. ಹಾಗಾಗಿ ಅದು ಒಂದು ವಾರದೊಳಗೆ ಎಕ್ಸ್ಚೇಂಜ್ ಮಾಡ್ಬೋದು, ಯಾವ ಶಾಪಲ್ಲಿ ಕೂಡ ಕೊಡ್ತಾರೆ, ಹಾಗೇನಿಲ್ಲ.
ആ അജിബ് അസ്സലാമു അലൈക്കും എന്നിട്ട് അത് നമ്മളുണ്ടാവും, നമ്മില്ല പള്ളി അതിലില്ല അല്ലേ?
നാളെ ഭയങ്കര ഭ്രാന്ത് പോയി. ഒരു മണിക്കൂറല്ലേ വെറുതെ പോയി.
എവിടെ?
ഡ്യൂട്ടീന്. വെറുതെ ഇപ്പോൾ ഒന്നരക്ക് വിട്ടെങ്കിൽ രണ്ട് മണി കഴിയും നാട്ടിലെത്തുമ്പോൾ.
ആ, അവിടത്തേക്ക് അല്ലേ?
രാവിലെ ഒമ്പത് മണിക്ക് ആടത്ത് പോയതാണ്.
ഞാനിപ്പോ നമ്മൾ റൂമിലേക്ക് ശരിക്കും വരുന്ന പതിനാറ് മിനിറ്റാണ്, പതിനഞ്ച് മിനിറ്റ്, പതിനാറ് മിനിറ്റ്. പക്ഷെ ആ പ്രശ്നമില്ല, നടക്കുമ്പോൾ അത്രയെങ്കിലും നടന്നാലേ നമുക്കൊരു.
അല്ല, അതല്ല, ഞാൻ ഞാൻ മസ്കവനില്ലേ, ഞാൻ കൂടുതൽ മസ്കവൻ തന്നെ. മസ്കവൻ മസ്കവൻ മസ്ക.
ಈಗ ಸಾರಿ ಎಲ್ಲ ಎಕ್ಸ್ಚೇಂಜ್ ಆಯಿತು. ಈಗ ಲಂಚಿಗೆ ಬಂದಿದ್ದೇವೆ ಒಂದು ರೆಸ್ಟೋರೆಂಟಿಗೆ. ಇಲ್ಲಿ ಮೆಟ್ರೋ ಸ್ಟೇಷನ್ ಹತ್ತಿರ ಒಂದು ಗ್ರೀನ್ಲ್ಯಾಂಡ್ ಅಂತ ಉಂಟು. ಅಲ್ಲಿ ತುಂಬ ಒಳ್ಳೆಯದಾಗ್ತದೆ, ಮಟನ್ ಬಿರಿಯಾನಿ ಎಲ್ಲ ತುಂಬ ಒಳ್ಳೆಯದಾಗ್ತದೆ. ನಮಗೆ ತುಂಬ ಇಷ್ಟ, ಅಲ್ಲಿಗೆ ಬರೋದು ನಾವು.
ಗ್ರೀನ್ ಇದೆ ರೆಸ್ಟ್ ಉಂಟಾ?
ಈಗ ರೆಸ್ಟೋರೆಂಟಿಗೆ ಬಂದಾಯಿತು, ಆರ್ಡರ್ ಮಾಡಿ ಆಯಿತು, ಬಿರಿಯಾನಿ ಬಂದಾಯಿತು. ಇನ್ನು ತಿನ್ನುವುದು, ಹೊರಡೋದು.
ಯಾ, ಮಸ್ತ್ ಸಾಸ್ ಉಂಡು ಅದೇ. ಸಾಸ್ ಮಸ್ತ್ ಉಂಟು.
ಓಕೆ, ನಾವು ತಿಂತೇವೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Bye bye, thanks for watching. Bye bye ಎಲ್ರಿಗೂ.
Mutton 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 mutton. ಅವು ಫುಲ್ಲು.